ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಟೇಸ್ಟಿಯಾಗಿರುವಂತಹ ಒಂದು ಕಾಳುಗಳ ಹಿಟ್ಟಿನ ಪಲ್ಯವನ್ನು ದಿಢೀರನ್ನೇ ಆಮೇಲೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡಿ, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪನೇ ಕಡಲೆಕಾಳು, ಆಮೇಲೆ ಹೆಸ್ರು ಕಾಳು ಮತ್ತು ಹುರುಳಿಕಾಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ಇವುಗಳನ್ನು ಒಂದು ಸ್ವಲ್ಪನೇ ಹುರಿಬೇಕು, ಅಂದರೆ ಚೆನ್ನಾಗಿ ಎಲ್ಲನೂ ಸಹ ನೋಡಿ ಈಗ ಹುರಿದಿದ್ದಾಗಿದೆ, ಎಲ್ಲನೂ ಹುರಿದಿರೋದು ಕಲರ್ ಗೊತ್ತಾಗ್ತಾ ಇದೆ ನೋಡಿ. ಈ ರೀತಿಯಲ್ಲಿ ಎಲ್ಲನೂ ಹುರಿದು ಬಿಟ್ಟು ಇವನ್ನ ಒಂದು ಪುಡಿಯನ್ನು ಮಾಡಬೇಕು, ಮಿಕ್ಸಿ ಮಾಡಿಬಿಟ್ಟು ಪುಡಿ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ಹಿಟ್ಟಿನ ಪಲ್ಯ. ನಾವು ಯಾವಾಗಲೂ ಸಹ ತರಕಾರಿಯ ಒಂದು ಪಲ್ಯವನ್ನು ತಿಂದು ತರಕಾರಿದ್ದೇ ತಿಂದು ಬೇಜಾರಾಗಿರುತ್ತೆ. ನಾವು ಬೇರೆ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂದಾಗ ಮಾಡ್ಬೋದು, ಅಥವಾ ಬರೀ ಕಾಳುಗಳದ್ದೇ ಮಾಡಿದಾಗ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದಾಗಲೂ ಮಾಡ್ಬೋದು. ನೋಡಿ, ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆಯನ್ನು ತೊಗೊಂಡಿದ್ದೀನಿ, ಸ್ವಲ್ಪನೇ ಸಾಕು, ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಈಗ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಚಪಾತಿಗೂ ರೊಟ್ಟಿಗೂ ಅನ್ನ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆಯಲ್ಲಂತೂ ಯಾವಾಗಲೂ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಟ್ರೆಡಿಷನಲ್ ರೆಸಿಪಿ ಆಗಿದೆ ಇದು. ನಮ್ಮ ಕಡೆ ಏನು ಹೇಳ್ತಾರೆ ಅಂದರೆ, ಇಲ್ಲಿ ನಮ್ಮ ಅಮ್ಮರು ಮನೆ ಕಡೆ ಎಲ್ಲ ಈ ಒಂದು ಪಲ್ಯವನ್ನು ಮಾಡಲ್ಲ, ಅಷ್ಟೇನು ಮಾಡೋದೇ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನೋಡಿ, ಈಗ ಶೇಂಗಾ ಬೀಜವನ್ನು ಹಾಕ್ತಾಯಿದ್ದೀನಿ ನಾನು. ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕಬೇಕು, ಕರಿಬೇವು ಹಾಕಬೇಕು. ನಾನು ಸ್ಕಿಪ್ ಮಾಡಿದ್ದೀನಿ, ಕರಿಬೇವು ಇರಲಿಲ್ಲ ಅಂತಂದು ಹೇಳ್ಬಿಟ್ಟು. ನೀವು ಒಗ್ಗರಣೆಗೆ ಇಷ್ಟೊಂದು ಹಾಕಿ. ನಾನು ನಮ್ಮ ಅಮ್ಮರ ಮನೆ ಕಡೆ ಎಲ್ಲ ಅಭ್ಯಾಸ ಇಲ್ಲ ಅವ್ರದ್ದು. ನಮ್ಮದು ಚಿತ್ರದುರ್ಗ ತವ್ರ ಮನೆ, ಅಲ್ಲೆಲ್ಲ ಈ ಒಂದು ಪಲ್ಯವನ್ನು ಮಾಡೋದಿಲ್ಲ. ಇಲ್ಲಿ ನಮ್ಮ ಗಂಡನ ಮನೆಯಲ್ಲಿ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಸಹ ಇಲ್ಲಿ ಬಂದ ಮೇಲೆ ಮಾಡೋದನ್ನು ಕಲ್ತ್ಕೊಂಡು ಮಾಡ್ತೀನಿ ಆಗಾಗ. ನೋಡಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ಬೇಕಾದ್ರೂ ತೊಗೊಳ್ಳಿ. ನಾನು ಸ್ವಲ್ಪ ಒಂದು 3 ಟೊಮೊಟೊ, ಒಂದು 3-4 ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕನಾಗೆ ತೊಗೊಂಡಿದ್ದೀನಿ. ಖಾರ ಇಲ್ಲ ಹಸಿಮೆಣ್ಸಿನ್ಕಾಯಿ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಚಟ್ನಿ ಮಾಡೋದಕ್ಕಂತೂ ತುಂಬ ಚೆನ್ನಾಗಿದ್ದಾವೆ ಮೆಣಸಿನ್ಕಾಯಿ. ಒಂದೇ ಗಿಡ ಇದೆ, ಒಂದು ಎಷ್ಟೊಂದು ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ದಾವೆ ಇವು. ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ಇದು. ಹಾಗಾಗಿಬಿಟ್ಟು ನೋಡಿ, ಈಗ ಅದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನಾನು ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆ ಹಿಟ್ಟು ಅಂದರೆ ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಿ ನೋಡಿ, ಆ ಒಂದು ಕಡಲೆ ಹಿಟ್ಟನ್ನು ಸ್ವಲ್ಪನೇ ತೊಗೊಂಡಿದ್ದೀನಿ ನಾನು. ನೋಡಿ, ಅದನ್ನು ಮಿಕ್ಸಿಯನ್ನು ಮಾಡಿದ್ದೀನಿ. ಕಾಳುಗಳ ಎಲ್ಲವನ್ನೂ ಸಹ ಸೇರಿಸ್ಬಿಟ್ಟು ಈಗ ಮಿಕ್ಸಿಯನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿಯಲ್ಲೇ ಇರಲಿ, ಒಂದು ಸ್ವಲ್ಪ ಫೈನಾಗಿ ನುಣ್ಣಗಿರಲಿ, ಒಂದು ಸ್ವಲ್ಪ ತರಿ ತರಿ ಇದ್ದರೂ ನಡೆಯುತ್ತೆ. ಆದರೆ ಫೈನಾಗಿ ಒಂದು ಸ್ವಲ್ಪ ನುಣ್ಣಗೆ ಮಾಡಿ ಮಿಕ್ಸಿನ ದಿಢೀರನೆ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಪಲ್ಯ. ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. ನಮ್ಮ ಗಂಡನ ಮನೆ ಕಡೆ ಮಾಡ್ತಾರೆ ಅಂದರೆ ಇದಕ್ಕೆ ಬೇರೆ ಕಡೆ ಎಲ್ಲ ಏನು ಹೇಳ್ತಾರೋ ಗೊತ್ತಿಲ್ಲ, ಜುಣುಕ ನೋಡಿ ಅದನ್ನ ಒಂದು ಬಟ್ಲಿಗೆ ತೆಗೆದುಬಿಟ್ಟು ಸಪ್ರೇಟಾಗಿ ಇಡ್ತಾ ಇದ್ದೀನಿ ನಾನು ಎರಡನ್ನೂ ಸಹ. ಇದನ್ನು ಮಿಕ್ಸಿ ಮಾಡಿದ್ದಿದ್ದು ಇದನ್ನು ಬೇಯೋದಕ್ಕೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸೋಣ ಇದನ್ನು. ಸೊ ಏನು ಹೇಳ್ತಾ ಇದ್ದೆ ಅಂದರೆ ಜುಣುಕ ಅಂತಾರೆ, ನನಗೆಲ್ಲ ಇದ್ರ ಬಗ್ಗೆ ಗೊತ್ತಿರಲಿಲ್ಲ ಫಸ್ಟು. ಇಲ್ಲಿ ನಮ್ಮೂರ ಕಡೆ ಏನಂತಾರೆ ಜುಮ್ಕಿ ಅಥವಾ ಪರುಪು ಅಂತ ಹೇಳ್ತಾರೆ. ಅದಕ್ಕೆ ಹಿಟ್ಟುಗಳನ್ನು ಈ ರೀತಿ ಕಾಳುಗಳನ್ನೆಲ್ಲನೂ ಸಹ ಹುರಿದು ಬಿಟ್ಟು ಮಿಲ್ಲಿಗೆ ಕಳಿಸಿ, ಮಿಷನ್ಗೆ ಕಳಿಸಿ ಆ ಒಂದು ಹಿಟ್ಟಿನಿಂದ ಮಾಡ್ತಿರ್ತಾರೆ. ಆಮೇಲೆ ಬರೀ ಒಬ್ಬೊಬ್ಬರು ಕೆಲವೊಬ್ಬರು ಬರೀ ಕಡಲೆ ಹಿಟ್ಟಿಂದೇ ಮಾಡ್ತಾರೆ ಸ್ನೇಹಿತರೆ. ಆದರೆ ನಾನು ಸ್ವಲ್ಪ ನಮಗೆ ಆಗ ಆ ಕ್ಷಣಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಿಕ್ಸಿ ಮಾಡ್ಕೊಂಡು ಮಾಡ್ತೀನಿ. ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಚೆನ್ನಾಗಿ ಇದು ಕುದೀತಾ ಇದೆ. ಅದು ನಾವು ಉಪ್ಪಿಟ್ಟು ಯಾವ ರೀತಿ ಮಾಡ್ತೀವೋ ಅದೇ ಥರ ನಾನು ಒಂದು ಸ್ವಲ್ಪ ತೊಗೊಂಡಿರುವ ಕಡಲೆ ಹಿಟ್ಟನ್ನು ಸಹ ಇದಕ್ಕೆ ಒಂದು ಸ್ವಲ್ಪ ಮಿಕ್ಸನ್ನು ಮಾಡಿ ನೀರನ್ನು ಸೇರಿಸ್ಬಿಟ್ಟು ನಾನು ಗಂಟಾಗಬಾರ್ದು ಅಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಈ ರೀತಿ ಮಾಡಿದರೆ ಪಲ್ಯ ಗಂಟಾಗೋದಿಲ್ಲ. ಹಾಗಾಗಿ ಫಸ್ಟ್ಗೆ ಕೈ ಆಡಿಕೊಂಡು ನೀರನ್ನು ಸೇರಿಸಿ ಅದಕ್ಕೆ ಮಿಕ್ಸ್ ಮಾಡಿ, ಗಂಟಾಗಲ್ಲ ಏನಾಗಲ್ಲ, ತುಂಬ ಟೇಸ್ಟಿಯಾಗಿ ಆಗುತ್ತೆ ಪಲ್ಯ. ಏನು ಹೇಳ್ತಾ ಇದ್ದೆ ಅಂದರೆ ನಾನು ಪರ್ಪು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ನನಗೆ ಅಷ್ಟೊಂದಾಗಿ ಗೊತ್ತಿರಲಿಲ್ಲ. ಬಂದು ಮದುವೆ ಬಂದು ವಸ್ತ್ರಲ್ಲಿ ಇದೇನಿದು ಅಂತ ನಾನು ಸಹ ಅಂದ್ಕೊಳ್ತಾ ಇದ್ದೆ. ನೋಡಿ, ಈಗ ಒಂದು ಸ್ವಲ್ಪ ಅರಿಶಿಣವನ್ನು ಹಾಕಿದ್ದೀನಿ ಟೇಸ್ಟಿಗೆ ಅಂತ ಇದ್ದೆ. ಆಮೇಲೆ ಇವ್ರು ಮಾಡೋದು ಎಲ್ಲ ನೋಡಿಬಿಟ್ಟು ನಾನು ಆಗಾಗ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡ್ಬೋದು. ತರಕಾರಿಗಳು ಇಲ್ಲದೆ ಇದ್ದಾಗ ಅಥವಾ ಕಾಳುಗಳು ತಿಂದು ಬೇಜಾರಾಗಿದೆ ಅಂದಾಗ ನಾವು ಮಾಡ್ಬೋದು. ಈಗ ನೋಡಿ, ಒಂದು ಸ್ವಲ್ಪನೇ ಸಾಂಬಾರು ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಸೇರಿಸೋದಕ್ಕೆ ಹೋಗ್ಬೇಡಿ, ಏಕೆ ಅಂದರೆ ಕಾಳುಗಳೆಲ್ಲ ಸಹ ಹುರಿದಿರ್ತೀವಿ ನೋಡಿ, ಅದರ ಒಂದು ಫ್ಲೇವರು ಅದರ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪನೇ ಸೇರಿಸಿದೆ ನಾನು. ಏನು ಹೇಳ್ತೀವಿ ಇದನ್ನು ಸಾಂಬಾರು ಪೌಡರನ್ನು ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಅದನ್ನು ಸೇರಿಸಿ. ನಾನು MTR sambar ಪೌಡರನ್ನು ಸೇರಿಸಿದ್ದೀನಿ ಅಷ್ಟೇ. ಒಂದು ಸ್ಪೂನಷ್ಟು ಸೇರಿಸಿ ಅಷ್ಟೇ, ಜಾಸ್ತಿ ಅದನ್ನೇ ಹೈಲೈಟಾಗಿ ಮಾಡಬೇಡಿ. ಏಕೆಂದರೆ ಕಾಳುಗಳದ್ದು ಫ್ಲೇವರು ನಾವೆಲ್ಲ ಹುರಿದಿರ್ತೀವಿ ನೋಡಿ, ಹುರುಳಿಕಾಳು ಎಲ್ಲ, ಅದು ಕಾಳುಗಳದ್ದು ಟೇಸ್ಟು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಜಾಸ್ತಿ ಸಾಂಬಾರು ಪೌಡರನ್ನು ಹಾಕಬೇಡಿ. ನೋಡಿ, ಈ ಎಲ್ಲ ಸೇರಿಸಿದ್ದಾಗಿದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ವ, ಅದಕ್ಕೂ ಸಹ ನಾನು ನೀರನ್ನು ಸೇರಿಸ್ಬಿಟ್ಟು ಅದರೊಳಗಡೆ ಸೇರಿಸಿ ಒಂದು ಸ್ವಲ್ಪ ಕೈ ಆಡಬೇಕು. ಒಂದು ಸ್ವಲ್ಪ ಹೊತ್ತು ಕೈ ಆಡಿ, ಇಲ್ಲಾಂದರೆ ಗಂಟಾಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿಯಾಗೂ ಮಾಡ್ಕೊಳ್ತಾರೆ ಇದನ್ನು. ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನಾನು ಸ್ವಲ್ಪ ಮಿಕ್ಕಿರುವಂಥ ಕಡಲೆ ಹಿಟ್ಟನ್ನು ಹಾಗೆ ಉಳಿಸಿದ್ದೆ ನಾನು. ಬೇಕಂದರೆ ಅದನ್ನು ಸಹ ಸೇರಿಸ್ಕೊಳ್ಳಿ. ನಾನು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಕಾಯಿ ತುರಿನ ತೆಂಗಿನಕಾಯಿಯ ಒಂದು ತುರಿಯನ್ನು ಸೇರಿಸಿದ್ದೀನಿ ನಾನೀಗ. ನೋಡಿ, ಈಗ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಬೇಕಾದರೆ ಟೇಸ್ಟ್ ಎಲ್ಲ ನೋಡ್ಕೊಳ್ಳಿ. ಉಪ್ಪು ಅದೆಲ್ಲ ಖಾರ ಕಡಿಮೆ ಇದೆಯಾ ಇಲ್ವಾ ಅಂತ ನೋಡ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಖಾರ ಅದೇ ಹೇಳಿದ್ನಲ್ವ, ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇಲ್ಲ, ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥದ್ದು. ಹಾಗಾಗಿ ಒಂದು ಸ್ವಲ್ಪನೇ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಂಡು ಈಗ ಲಾಸ್ಟಲ್ಲಿ ನಿಂಬೆ ರಸವನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಕುದಿಸಿ ಕೆಳಗಿಳಿಸ್ಬಿಟ್ರೆ ಸಾಕಿದು. ಇಷ್ಟು ತೆಳುವಿದ್ರೂ ಸಹ ಇದು ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು, ಕಡಲೆ ಹಿಟ್ಟನ್ನು ಜಾಸ್ತಿಯಾಗಿ ಸ್ವಲ್ಪ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ. ಇನ್ನು ಎಲ್ಲ ಪಲ್ಯ ಎಲ್ಲ ನಾನು ತಣ್ಣಗಾದಮೇಲೆ ನಾನು ಚಪಾತಿಯನ್ನು ಮಾಡಿಕೊಂಡು, ಸೊ ಚಪಾತಿ ಜೊತೆಗೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ನೋಡಿ. ಇದು ಇಷ್ಟು ಗಟ್ಟಿಗೆ ಮಾಡಿದ್ದೆ ನಾನು. ಇದನ್ನ ಅನ್ನಕ್ಕೂ ಸಹ ನಾವು ಊಟವನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವೀಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ.